ಏನೇ ಮಾಡಿದ್ರು ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋಕ್ಕಾಗಲ್ಲ ಸರ್.
ಸಿದ್ದರಾಮಯ್ಯನ ಇಳಿಸ್ಬೇಕು ಅಂತ ಏನೇ ಮಾಡ್ತಾರೆ ಅವ್ನು ಸ್ಯಾಡ ಏನು ಕಿತ್ಕೊಂಬಕ್ಕಾಗಿಲ್ಲ.
ಕುಮಾರಸ್ವಾಮಿ ಅವರು ಹೇಳೋದು ಬರೀ ಸುಳ್ಳು, ಬರೀ ಮೋಸ. ಆದರೆ ಸಿದ್ದರಾಮಯ್ಯ ಕೊಡುಗೆ ಯಾವೇ ಮಾಡಿ ಜಗ್ಗಿಸ್ಬೇಕು ಅಂದ್ರೆ ಅವ್ರು ಜಗ್ಗಲ್ಲ, ಅದಾಗಲ್ಲ.
ಸಿದ್ದರಾಮಯ್ಯನವ್ರಿಗೂ ಅವ್ರ ಪತ್ನಿಗೂ ಆಸ್ತಿಗೂ ಸಂಬಂಧ ಇಲ್ಲ.
ಅಪ್ ಡೌನ್ ಸಿದ್ದರಾಮಯ್ಯ ಅವನೇ ಐದು ವರ್ಷ ಗಂಟೆ ಆಳವ, ಇನ್ನು ಯಾರು ಆಳಕ್ಕಾಗಿಲ್ಲ ಸರ್.
ಯಡಿಯೂರಪ್ಪನವರು ಪೋಕ್ಸ್ ಕಾಯ್ದೆಯಲ್ಲಿ ಫಿಕ್ಸ್ ಆಗಿದ್ದಾರೆ. ಬಿ ಜೆ ಪಿ ಅವರಲ್ಲಿ ಯಾರ್ದು ಇಲ್ವಾ? ಯಾರ್ದು ಯಾರು ಇಲ್ವಾ? ಜನ ಮೆಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ ಯಾರು, ದಯಮಾಡಿ ಜನ ಮೆಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಇವತ್ತು ಇವತ್ತು ರಾಜ್ಯ ಸರ್ಕಾರದಲ್ಲಿ ಹದಿನೇಳು ಹದಿನೆಂಟರೆಲ್ಲ ಮೂಡೋದು ಪಡೋದೆಲ್ಲ ಬಂದಿದೆ. ಇವತ್ತು ನಮ್ಮ ಸಿದ್ದರಾಮಯ್ಯವರು ಜನಪರವಾಗಿ ಕೆಲಸ ಮಾಡ್ತಾ ಇದ್ದಂತಲ್ಲ, ಆ ವಿಚಾರವಾಗಿ ಇವತ್ತು ಬಿ ಜೆ ಪಿ ಅವರು ಮಾಡ್ತಿರೋ ಕುತಂತ್ರ ಒಂದಿದೆ. ಒಂದು ಬಿ ಜೆ ಪಿ ಅವರಲ್ಲಿ ಯಾರ್ದು ಇಲ್ವಾ? ಯಾರ್ದು ಯಾರು ಇಲ್ವಾ? ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಜಸ್ಟ್ ಬೈ ಸ್ಪೀಕ್. ಯಡಿಯೂರಪ್ಪನವರು ಪೋಕ್ಸ್ ಕಾಯ್ದೆಯಲ್ಲಿ ಫಿಕ್ಸ್ ಆಗಿದ್ದಾರೆ. ನಾವು ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಯಡಿಯೂರಪ್ಪನವ್ರಿಗೆ ಅವ್ರ ಸರ್ಕಾರದಲ್ಲಿದ್ದಾರೆ, ಪೋಕ್ಸ್ ಕಾಯ್ದೆ ಅಂತ ಆಗಿದೆ ಅವ್ರಿಗೆ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡಿಲ್ಲ ಅವರು ಅಲ್ವಾ ಸರ್? ಒಂದು ಸಿದ್ದರಾಮಯ್ಯನವ್ರಿಗೆ ಬಂದಿರೋದ ಮೂಲತಕ್ಕೆ ಬೇರೆ. ಸಿದ್ದರಾಮಯ್ಯನವ್ರಿಗೂ ಅವ್ರ ಪತ್ನಿಗೂ ಆಸ್ತಿಗೂ ಸಂಬಂಧ ಇಲ್ಲ. ಅವ್ರ ಪತ್ನಿ ಅವ್ರ ಅಣ್ಣಗೆ ಮಾತ್ರ ಸಂಬಂಧ, ಸಿದ್ದರಾಮಯ್ಯನವ್ರಿಗಲ್ಲ. ಅದನ್ನು ಇವತ್ತಿನ ಕೇಂದ್ರ ಸರ್ಕಾರ ಮಾಡ್ತೈತ ಕುತಂತ್ರ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಜಸ್ಟ್ ಬೈ ವೈಟ್ ಒಂದು ಇಂಥ ಆಡಳಿತ ನಡೆಸೋಕ್ಕೆ ಇವ್ರ ಯೋಗ್ಯತೆ ಇದೆಯಾ? ಯೋಗ್ಯತೆ ಇದೆಯಾ ಅವ್ರಿಗೆ? ಯಡಿಯೂರಪ್ಪನವ್ರಿಗೆ ಯೋಗ್ಯತೆ ಇದೆಯಾ? ಅವ್ರ ಮಗ ವಿಜೇಂದ್ರ ಯೋಗ್ಯತೆ ಇದೆಯಾ? ರೇ ಅವ್ರ ತಂದೆ ಪೋಕ್ಸ್ ಕಾಯ್ದಿದ್ರೆ ಯಾಕೆ ನಾವು ಹೋರಾಟ ಮಾಡ್ತಿಲ್ಲ? ನಮ್ಮ ತಂದೆನ ಅರೆಸ್ಟ್ ಮಾಡಿ, ನಮ್ಮ ತಂದಿದ್ರ ವೇಟ್. ಇವತ್ತು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯ ಹಕ್ಕು ಇಲ್ಲ, ಯಡಿಯೂರಪ್ಪವ್ರಿಗೂ ಇಲ್ಲ. ಯಡಿಯೂರಪ್ಪನ ರಾಜೀನಾಮೆ ಕೊಡ, ಯಾಕೆ ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕು? ಇವತ್ತು ಯಡಿಯೂರಪ್ಪನವ್ರನ್ನ ಜೈಲು ಕಳಿಸ್ಬೇಕು ಪೋಕ್ಸ್ ಕಾಯ್ದೆಯಲ್ಲಿ. ಯಾಕೆ ಹೋರಾಟ ಮಾಡ್ತಾ ಇಲ್ಲ?
ಇದು ಕಾಂಗ್ರೆಸ್ ಸರ್ಕಾರ ಅಂದ್ರೆ ಇವತ್ತಿನದಲ್ಲ, ನಲವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥದ್ದು. ಈಗ ಇವರು ಒಂಬತ್ತು ವರ್ಷ ಇದ್ರಲ್ಲ, ಪ್ರಧಾನ ಎರಡು ಎರಡು ಸರ್ಕಾರ ಇತ್ತಲ್ಲ, ಎರಡು ಸರ್ಕಾರ ಇದ್ದು ಐ ಐದು ಐದು ಗ್ಯಾರಂಟಿ ಮಾಡೋಕೆ ಆಗಲಿಲ್ಲ ಇವ್ರ ಕಲ್ಲಿ. ಐ ಐದು ಗ್ಯಾರಂಟಿ ಮಾಡೋಕ್ಕಾಗಲಿಲ್ಲ. ಗೃಹಲಕ್ಷ್ಮಿ ಮಾಡ್ರು ಅಂತ ಇವ್ರಿಗೆ ಭಟ್ರು ಬತ್ತು, ಇವ್ರು ಮಾಡೋಕ್ಕಾಯ್ತಿದಿಲ್ವಾ? ಯಾಕೆ ಮಾಡೋಕ್ಕಾಯ್ತಿಲ್ಲ? ಮಾಡೋಕ್ಕಾಗಲ್ಲ. ಪ್ರಧಾನಿ ಯಾರು ಮಾಡೋಕ್ಕಾಗಲ್ಲ, ಕುಮಾರಸ್ವಾಮಿ ಯಾರು ಮಾಡೋಕ್ಕಾಗಲ್ಲ. ಇವ್ರದ್ದೆಲ್ಲ ಬರೀ ಇದು ಸುಳ್ಳು ಮಾಹಿತಿ, ಒಂದು ನಿಜವಾದ್ದಲ್ಲ. ಅದಕ್ಕೇನಪ್ಪ ಅಂದ್ರೆ ಇವತ್ತು ಕುಮಾರಸ್ವಾಮಿ ಅವರು ಹೇಳೋದು ಬರೀ ಸುಳ್ಳು, ಬರೀ ಮೋಸ. ಆದರೆ ಸಿದ್ದರಾಮಯ್ಯ ಕೊಡುಗೆ ಯಾವೇ ಮಾಡಿ ಜಗ್ಗಿಸ್ಬೇಕು ಅಂದ್ರೆ ಅವ್ರು ಜಗ್ಗಲ್ಲ, ಅದಾಗಲ್ಲ. ಆದರೆ ಇವರು ಗ್ಯಾಸ್ಗೆ ಸಾವಿರದ ಇನ್ನೂರು ರೂಪಾಯಿ ಮಾಡಲ್ಲ, ಮಾಡ್ಬೋದಾ? ಎಲ್ಲಿ ಬಡವ್ರುಗಳು ಉದ್ಧಾರ ಆದ್ದು? ಏನೂ ಒಳ್ಳೇದು ಮಾಡ್ತಾ ಇಲ್ಲ ಇವರು. ಇವ್ರು ಮಾಡ್ತಾ ಇರೋದೆಲ್ಲ ಬರೀ ಮೋಸ. ಅದಕ್ಕೇನಪ್ಪ ಅಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂದ್ರೆ ನಿಯತ್ತಾಗಿ ಆಡ್ದಂತೆ ನಡ್ಕತ್ತ ನುಡಿದಂತೆ ನಡ ಸರ್ಕಾರ ಕಾಂಗ್ರೆಸ್ಸು.
ಅದೆಲ್ಲ ಅವರು ಷಡ್ಯಂತ್ರ ಮಾಡ್ತಾ ಇರೋದು, ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಿಂದ ಇಳಿಸ್ಬೇಕು ಅಂತ ಅವ್ರು ಮಾಡ್ತಾ ಇರೋ ಷಡ್ಯಂತ್ರ ಸರ್ ಅದು. ನಮ್ಗೆ ಸ ಖಂಡಿತ ಆಗಲ್ಲ ಸರ್ ಅದು. ಯಾಕಂದ್ರೆ ಅದೆಲ್ಲ ಅವ್ರ ಹತ್ರ ಇದಿಲ್ವಲ್ಲ ಸರ್ ಅದು. ಅವ್ರು ಷಡ್ಯಂತ್ರದಿಂದ ಮಾಡ್ತಾರೆ, ಆಗಲ್ಲ. ಯಾವತ್ತೂ ಸತ್ಯಕ್ಕೆ ಜಯ. ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಬಡವರ ಪರ ಇರೋದು, ರೈತರ ಪರ, ಬಡವರ ಪರ ಇದು ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಅವ್ರು ಷಡ್ಯಂತ್ರ ಏನೇ ಮಾಡಿದ್ರು ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋಕ್ಕಾಗಲ್ಲ ಸರ್.
ಆದರೆ ಅವರು ಷಡ್ಯಂತ್ರವಾಗಿ ಅವರು ಬಿ ಜೆ ಪಿಯವರು ಜೆ ಡಿ ಎಸ್ಸು ಎಲ್ಲವೂ ಇದು ಒಮ್ಮತ್ತಾಗಿ ಒಮ್ಮತ್ತಾಗಿ ಮಾತಾಡಿದ ಅದು ಸಿದ್ದರಾಮಯ್ಯನವ್ರು ಏನು ಮಾಡೋಕ್ಕಾಯ್ತಾ ಇಲ್ಲ. ಅವ್ರನ್ನ ಸಿದ್ದರಾಮಯ್ಯನವರು ಏನು ಮಾಡ್ಕೊಂಬ ಆಯ್ತಾ ಇಲ್ಲ ಅವರು.
ಅಂತ ನಡೆದ ಪಕ್ಷ ಅಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದೇ. ಯಾಕೆಂದರೆ ಇವತ್ತು ಒಂದು ಮನೆಗೆ ಕರೆಂಟ್ ಬಿಲ್ಲು ಕೊಡಬೇಕು ಅಂದರೆ ವರ್ಷಕ್ಕೆ ಕಮಿಟ್ ಮಾಡಬೇಕು ನೀವು. ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಅಷ್ಟು ಬರುತ್ತೆ, ಅದನ್ನೆಲ್ಲ ಮೈನಸ್ ಮಾಡಿದರೆ. ಆದರೂ ನಮ್ಮ ಕರ್ನಾಟಕದ ಮಹಿಳೆಗೆ ಒಂದು up to date, up to Mysuru to Karwar ಅಂದರೆ ಅಲ್ಲಿವರೆಗಂಟೆ ಬಸ್ ಚಾರ್ಜು ಒಂದು ಫ್ರೀ. ಅಲ್ಲಿ ಯಾವುದೇ ಪುಣ್ಯಕ್ಷೇತ್ರ ಸ್ಥಳಗಳನ್ನ ನೋಡಬೇಕು ಅಂದರೆ ಅವರು ಪುಣ್ಯ ಮಾಡಬೇಕು. ಯಾವ ಪಕ್ಷ ಇಲ್ಲಿವರೆಗೆ ನಮಗೆ ಇವತ್ತು ನಲವತ್ತು ವರ್ಷ ಆದರೂ ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಬಂದು ವರ್ಷದಿಂದೀವಿ, ಆದರೂ ನಮಗೆ ಕಾಂಗ್ರೆಸ್ಸೇ ಮುಖ್ಯ. ಇವತ್ತು ದೇಶಕ್ಕೆ ರೋಡ್ ಹಾಕಿದವರೇ ಕಾಂಗ್ರೆಸ್ನವರು. ಆ ಕಾಂಗ್ರೆಸ್ ರೋಡ್ ಹಾಕಿದವ್ರಿಗೆ ಇನ್ನೂ ಅವರು ಅದಕ್ಕೆ ಪ್ಯಾಚ್ ಹಾಕಕ್ಕೆ ಆಗ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ನುಡ್ ನುಡಿದಂಥ ಪಕ್ಷ. ಇವತ್ತು ರೇಷನ್ ನಮಗೆ ಬರೀ ಕೇವಲ ಐದು ಕೆ ಜಿ ರೇಷನ್ ಕೊಡಿ ಅಂದರೆ ಕೊಡಲಿಲ್ಲ. ಇದೇ ಇದೇ ಸೆಂಟ್ರಲ್ ಗೌರ್ಮೆಂಟ್ ಅವರು, ಇದೇ ಸೆಂಟ್ರಲ್ ಗೌರ್ಮೆಂಟು ಅವ್ರು ಏನು ಮಾಡಿದ್ರು ಅಂದರೆ ಐದು ಕೆ ಜಿ ಕೊಡಿ ಇವತ್ತು ಭಾರತ್ ಅಕ್ಕಿ ಅಂತ ಬಿಟ್ಟರು. ಅದೇ ಭಾರತ್ ಅಕ್ಕಿನ ಬಡವರು ಕೊಡೋರು ಯಾಕೆ ಕೊಡಲಿಲ್ಲ? ಭಾರತ್ ಅಂತ ಅಕ್ಕಿನ ಬಿಟ್ಟರು ಸರ್, ನಾವು ಒಪ್ಕೋತೀನಿ. ಅದೇ ಅಕ್ಕಿನ ನಮ್ಮ ನಮ್ಮ ಬಡವ್ರಿಗೆ ಯಾಕೆ ಕೊಡಲಿಲ್ಲ ಅವರು? ಕೊಡ್ರು ಬಡವ್ರಿಗೆ ಯಾಕೆ ಭಾರತ್ ಅವರ ಬ್ರ್ಯಾಂಡ ಹೊಡೆದ್ಬಿಟ್ರು ಯಾಕೆ ಮಾಡಿದ್ರು ಬಿ ಜೆ ಪಿ ಅವರು? ಬಿ ಜೆ ಪಿ ನಮಗೆ ಒಪ್ಪಿಗೆ ಅಲ್ಲ, ಬಿ ಜೆ ಪಿ ಒಪ್ಪಿಗೆ ಅಲ್ಲ. ಆದರೆ ನಮಗೆ ಜನಕ್ಕೆ ಯಾರು ಸಹಕಾರ ಮಾಡ್ರೆ ಅವರು ಮಾತ್ರ ನಮಗೆ ಒಪ್ಪಿಗೆ. ಜೈ ಕಾಂಗ್ರೆಸ್ಸು. ಓಪನ್ ಆಗಿ ಹೇಳ್ತೀನಿ, ಇವತ್ತು ಪಕ್ಷ ಸ್ವತಂತ್ರ ಪಕ್ಷ ಅಂತ ಹುಟ್ಟಿದ ಪಕ್ಷ ಕಾಂಗ್ರೆಸ್ ಒಂದೇ. ಸ್ವಾಭಾವಿಕವಾಗಿ ಹುಟ್ಟಿದಂಥ ಪಕ್ಷ ಬಿ ಜೆ ಪಿ, ಇನ್ನಿತರ ಎಕ್ಸೆಟ್ರಾ ಎಕ್ಸೆಟ್ರಾ.
ಸಿದ್ದರಾಮಯ್ಯ ಅವರು ಮಾಡಿದ ಕೆಲಸನ ಇವ್ರು ಯಾರು ಬಿ ಜೆ ಪಿ ಮಾಡಿಲ್ಲ. ಹದಿನೈದು ಸಾವಿರ ಹದಿನೈದು ಲಕ್ಷ ರೂಪಾಯಿ ಗುಂಡು ಹದಿನೈದು ಹದಿನೈದು ಸಾವಿರ ಹಾಕ್ತೀನಿ ಅಂತ ಹೇಳ್ದ ಮೋದಿ, ಹಾಕ್ನಿಲ್ಲ. ಒಂದು ಕೋಟಿ ಜನ ಕೊಡ್ತೀನಿ ಅಂದ, ಟೀ ಕಾಯಿಸಿ ಅಂದ. ಅಕ್ಕಿ ಅಕ್ಕಿ ಬಸ್ಸು ಫ್ರೀಯಾಗಿ ಮಾಡಿದ್ರು, ಮಹಿಳೆಯರಿಗೆ ಎರಡು ಸಾವಿರ ಮಾಡಿದ್ರು. ಇವ್ರು ಸರ್ಕಾರ ಬಿ ಜೆ ಪಿ ಸರ್ಕಾರ ಅಂತ ಎಣ್ಣೆ ಯಾವ ಯಾವ ಸರ್ಕಾರವೂ ಇಲ್ಲ. ಭಾರಿ ಮೋಸ ಸರ್ಕಾರ ಇವರು, ದಗಲಬಾಜಿಗಳು ಎಲ್ಲ ಇವರು. ಸಿದ್ದರಾಮಯ್ಯನ ಇಳಿಸ್ಬೇಕು ಅಂತ ಏನೇ ಮಾಡ್ತಾರೆ ಅವ್ನು ಸ್ಯಾಡ ಏನು ಕಿತ್ಕೊಂಬಕ್ಕಾಗಿಲ್ಲ. ಅಪ್ಟೌನ್ ಸಿದ್ದರಾಮಯ್ಯ ಅವನೇ ಐದು ವರ್ಷ ಗಂಟೆ ಆಳವ, ಇನ್ನು ಯಾರು ಆಳಕ್ಕಾಗಿಲ್ಲ ಸರ್. ಏನು ಮಾಡೋಕ್ಕಾಗಿಲ್ಲ ಅವರು.
ಎಲ್ಲಿ ಸೈರೆ ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ಬಂದ್ರು ಏನು ಮಾಡೋಕ್ಕಾಗಿಲ್ಲ ಅವರು. ಅವರು ಮಾಡ್ಕೊ ಬರೋದೇ, ಅವ್ರು ಕಾಂಗ್ರೆಸ್ ಸರ್ಕಾರ ಆಳ್ಕೊಂಡು ಹೋಗೋದೇ. ಐ ಅಕ್ಕಿ ಕೊಡ್ತೀನಿ ಅನ್ನ ಕೊಳದ್ ಬಿದ್ದ ಅಕ್ಕಿ ಕೇಂದ್ರದಲ್ಲಿ ಕೊಡೋಕ್ಕಿಲ್ಲ ಅಂದ್ರೆ ಶ್ರೀರಾಮ ನಲ್ವತ್ತು ರೂಪಾಯಿ ಕೊಡ್ತೀನಿ ಅಂದ್ರು. ಅಂತ ಮೋಸಗಾರ ಇದೆ ಬಿ ಜೆ ಪಿ ಸರ್ಕಾರ ಅಂತ ಮೋಸ ಯಾವುದಿಲ್ಲ. ಬಡವ್ರಿಗೆ ಈ ಸರ್ಕಾರವೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಬಡವ್ರಿಗ, ಇನ್ಯಾವುದೂ ಇಲ್ಲ.